So ಬಂತಾ? Yes, good morning everyone. ಒಂದು ನಿಮಿಷ ಬರುತ್ತೆ. ಎಸ್, ಬಂತ್ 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 ಬಂತ್. Yes sir. So good morning everyone. ಹ್ಞೂ ಒಂದೇ ನಿಮಿಷ ಇಷ್ಟೇ ತರೀರಿ. Good morning everyone. So ಈ ಗುಡ್ ಮಾರ್ನಿಂಗ್. ಸೌಂಡ್ ಎಲ್ಲ ಕ್ಲಿಯರ್ ಐತಿಲ್ಲ ಹೇಳ್ರಿ. ನಮಸ್ತೆ ನಮಸ್ತೆ ನಮಸ್ತೆ. ಎಲ್ಲ ಕ್ಲಿಯರಾ? Everything is clear? ನಮಸ್ತೆ, good morning good morning. Sound clear? Sound ಎಲ್ಲ ಕ್ಲಿಯರ್ ಐತಿಲ್ಲ ಹೇಳ್ರಿ. ನಮಸ್ತೆ ನಮಸ್ತೆ. Okay, so everything is clear. So ನೀವು ಡೌಟ್ ಕೇಳ್ತಾ ಹೋರಿ, ನಾನು ಹಂಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಎರಡನೇದು ಆಕ್ವಾಟಿಕ್ ಇಕೋಸಿಸ್ಟಮ್. ಆಕ್ವಾಟಿಕ್ ಇಕೋಸಿಸ್ಟಮ್ ಹೌದಾ? ಸೊ ಟೆರೆಸ್ಟ್ರಿಯಲ್ ಇಕೋಸಿಸ್ಟಮ್ ಒಳಗಡೆ ನೀವು ಮತ್ತೆ ಬೇರೆ ಬೇರೆ ರೀತಿಯಾಗಿ ನಾಲ್ಕು ರೀತಿಯ ವಿಂಗಡಣೆ ಮಾಡಿದ್ರಿ. ಫಾರೆಸ್ಟ್ ಇಕೋಸಿಸ್ಟಮ್, ಗ್ರಾಸ್ಲ್ಯಾಂಡ್ ಇಕೋಸಿಸ್ಟಮ್ ಅಂತೇಳಿ ನಾವೇನು ಮಾಡಿದ್ವಿ ನಿನ್ನೆ ಅದರ ಒಂದು ಫಾರ್ಮ್ಯಾಟ್ ಅನ್ನು ಬರ್ದಿದ್ವಿ, ಒಂದು ಸ್ಟ್ರಕ್ಚರ್ ಬರ್ದಿದ್ವಿ ಅದಕ್ಕೆ ಸಂಬಂಧಪಟ್ಟಂಗೆ. ಸರ್ ಏನು ಈ ಸ್ಟ್ರಕ್ಚರ್ ಅಂತ ಕೇಳಿದ್ರೆ, the structure is belongs to how to read the what is this, how to read these forests ಅಥವಾ how to read this terrestrial ecosystem. First thing is ಇಲ್ಲಿ ಏನು ನಾವು ನೆನ್ಪಿಟ್ಕೋಬೇಕಪ್ಪ ಅಂತ ಕೇಳಿದ್ರೆ, first we have to learn about distribution, where it is location located, in which latitude it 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 overseas ಅಂತ. ಡಿಸ್ಟ್ರಿಬ್ಯೂಷನ್ ಯಾವ ಲ್ಯಾಟಿಟ್ಯೂಡ್ ಒಳಗೆ ಬರತೈತಿ ಇದನ್ನೆಲ್ಲ ಹೇಳಿದ್ದೀನಿ ನಿನ್ನೆ, ಆದ್ರೆ ಇಲ್ಲಿ ಅಂತೇಳಿ ಇವತ್ತೊಂದ್ಸಲ ಹೇಳ್ತೀನಿ. ಯಾವ ಲ್ಯಾಟಿಟ್ಯೂಡ್ ಮತ್ತೆ ಯಾವ ಕಂಟ್ರೀಸ್ ಒಳಗಡೆ, ಯಾವ ರಾಷ್ಟ್ರಗಳಲ್ಲಿ ಎರಡನೇದೇನಪ್ಪ ಅಂತ ಕೇಳಿದ್ರೆ ಅಲ್ಲಿರುವಂಥ ಕ್ಲೈಮೇಟ್ ಹೆಂಗೈತಿ, ಯಾವ ರೀತಿ ಹವಾಮಾನ ಕಂಡು ಬರ್ತೈತಿ ಇಲ್ಲಿ ಅಂತ. ಹೌದಾ? ಕ್ಲೈಮೇಟ್ ಒಳಗು ಮತ್ತೆ ಎರಡು ರೀತಿ ಮತ್ತೆ ಎರಡು ವಿಭಾಗಗಳನ್ನ ಮಾಡಿ ನೋಡ್ತೀವಿ. ಆನ್ಯುವಲ್ ಆವರೇಜ್ ಟೆಂಪರೇಚರ್ ರೈನ್ಫಾಲ್ ಅಂದ್ರೆ ವಾರ್ಷಿಕ ಸರಾಸರಿ ಮಳೆ ಮತ್ತು ವಾರ್ಷಿಕ ಸರಾಸರಿ ತಾಪಮಾನ ಎಷ್ಟೈತಿ ಅಂತ ನೋಡ್ತೀವಿ. ಮೂರನೇದು ಇಲ್ಲಿ ಕಂಡು ಬರುವಂಥ ವೆಜಿಟೇಷನ್, ಸಾರಿ ಸಾಯಿಲ್, ಯಾವ ರೀತಿ ಸಾಯಿಲ್ ಕಂಡು ಬರ್ತೈತಿ ಇಲ್ಲಿ, ಎಂಥ ಸಾಯಿಲ್ ಅಪ್ಪ ಅಂತ ಕೇಳಿದ್ರೆ is it fit for agriculture or unfit for agriculture. ಹೌದಾ? ಅದು ಕೃಷಿಗೆ ಯೋಗ್ಯ ಐತೋ ಯೋಗ್ಯವಲ್ಲದೈತೋ ಅಂತ. ನಾಲ್ಕನೇದು ಯಾವ ರೀತಿ ವೆಜಿಟೇಷನ್ ಕಂಡು ಬರ್ತೈತಿ, ಯಾವ ರೀತಿ ವೆಜಿಟೇಷನ್ ಕಂಡು ಬರ್ತೈತಿ. ಹೌದಾ? ಐದನೇದು ಏನಪ್ಪಾ ಅಂತ ಕೇಳಿದ್ರೆ ಐದನೇ point, what type of fauna will find here, ಅಂದ್ರೆ ಪ್ರಾಣಿ ಸಂಕುಲ ಯಾವ ರೀತಿ, ಸಸ್ಯ ಸಂಕುಲ ಮತ್ತು ಪ್ರಾಣಿ ಸಂಕುಲ ಯಾವ ರೀತಿ ಕಂಡು ಬರ್ತೈತಿ ಅಂತ ನೋಡಿದ್ರೆ will come to know what is the difference ಏನು ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅರ್ಥ ಆಗತೈತೆ ಎಲ್ಲರಿಗೆ? ಅರ್ಥ ಆಗತೈತೇನ್ರಿ? ಅರ್ಥ ಆಗತೈತಿ? Yes sir. So ಇದನ್ನ ನಾವು ನೋಡಿದೀವಿ. ನಾವೇನ್ ಮಾಡೋಣ, ಇದನ್ನ ಕಂಪ್ಲೀಟ್ ಆಗಿ ಅಧ್ಯಯನ ಮಾಡ್ಕೊಳ್ಳೋಣ. ಕಂಪ್ಲೀಟ್ ಆಗಿ ಅಧ್ಯಯನ ಮಾಡ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕು, ಸ್ವಲ್ಪ ಆಗತೈತ್ರಿ, ಒಂದ್ ಸ್ವಲ್ಪ ಅಷ್ಟೇ, ಭಾಳ ಇಲ್ರಿ. ಓಕೆ, ಅದನ್ನು ಈಗ this is equator. ಒಂದು ಸ್ವಲ್ಪ ಒ ಬಿ ಎಸ್ ಪ್ರಾಬ್ಲಮ್ ಮಾಡತ್ತೈತಿ ಅಷ್ಟ, ಮತ್ತೇನಿಲ್ಲ. ನಿಮಿಷ ನಾನೇ ಸುಮ್ಮನಿದ್ದೆ ಅಂದ್ರೆ ಬರೋಬ್ಬರ ಆಗುತ್ತೆ ನೋಡ್ರಿ. ಇದು ಕರೆಕ್ಟ್ ಆಗಲಿಲ್ಲ ಅಂದ್ರೆ ಒಂದು ಐದು ನಿಮಿಷ ಕೇಳ್ರಿ, ಕರೆಕ್ಟ್ ಆಗಲಿಲ್ಲ ಅಂದ್ರೆ ಮತ್ತೆ ನಾನು ಇದನ್ನ ಇದು ಮಾಡ್ತೀನಿ, ಬ್ರೇಕ್ ಮಾಡಿ ಮತ್ತೆ ನಾಳೆ ತಗೊಂತೀನಿ. ಸೊ this is the ಏನಂತಾರೆ ಇದನ್ನ ಇಕ್ವೇಟರ್ ಅಂತ ಕರೀತಾರೆ. ಇಲ್ಲಿಂದ ಇಲ್ಲಿವರೆಗೂ ಅಂದ್ರೆ ಝೀರೋ ಡಿಗ್ರಿಯಿಂದ ಝೀರೋ ಡಿಗ್ರಿಯಿಂದ zero to thirty degree north and south, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದ. ಹ್ಞೂ ರೀ, ನಮ್ ನಿಮಗಿನ ತ್ರಾಸ ನಮ್ಗೆ ಹೆಚ್ಚಾಗೈತಿ. ಇದನ್ನೇನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಟ್ರಾಪಿಕ್ಸ್ ಅಂತ ಕರೀತಾರೆ, ಉಷ್ಣವಲಯ ಅಂತ ಕರೀತಾರೆ, ಟ್ರಾಪಿಕಲ್ ರೀಜನ್ ಅಂತ ಕರೀತಾರೆ. Thirty to thirty to forty five degree north and south. ಎರಡು ನಿಮಿಷ ನಿಂದಿರ್ತೀನಿ ನೋಡ್ರಿ, ಕರೆಕ್ಟ್ ಆಯ್ತೈತಿ ಇಲ್ಲ ನೋಡಿ, ಕರೆಕ್ಟ್ ಐತಿ ಇಲ್ಲ ಈಗ? ಯಾಕೆ ಹಿಂಗಾಗತೈತಿ?
ಮಾತಾಡ್ರಿ. ಏ ಬರಾತೈತಲ್ರಿ, ಬರ್ತಾ ಉಂಟು ಬರ್ತಾ ಉಂಟು. ನಾರ್ತ್ ಅಂಡ್ ಸೌತ್ ಇದಕ್ಕೆ ಏನಂತ ಕರೀತಾರಪ್ಪ ಅಂತ, ಹೌದಾ? ನೋಡ್ರಿ, forty five to sixty degree, forty five degree to sixty degree north and south, north and south ಈ ಭಾಗವನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಈ ಭಾಗವನ್ನ ಟೆಂಪರೇಟ್ ಝೋನ್ ಅಂತ ಕರೀತಾರೆ. ಟೆಂಪರೇಟ್ ಝೋನ್ ಅಂತಂದ್ರ ಸಮಶೀತೋಷ್ಣ ವಲಯ ಅಂತ ಕರೀತಾರೆ. Sixty to, yes Priyanka madam, you will obviously will get sixty to ninety degree north and south. ಇದನ್ನೇನಂತ ಕರೀತಾರಪ್ಪ ಅಂತ ಕೇಳಿದ್ರ ಇದನ್ನ ಪೋಲಾರ್ ರೀಜನ್ ಅಂತ ಕರೀತಾರೆ. ಏನಂತ ಕರೀತಾರ? ಪೋಲಾರ್ ರೀಜನ್ ಅಂತ ಕರೀತಾರೆ. ಏನಂತ ಕರೀತಾರ? ಪೋಲಾರ್ ರೀಜನ್ ಅಂತ ಕರೀತಾರೆ. ಸೊ ಈ ರೀತಿಯಾಗಿ ಅಂದ್ರೆ ಅರ್ಥ ಮಾಡ್ಕೊಳ್ಳೋಕೆ ಮತ್ತೇನಿಲ್ಲ, ಅರ್ಥ ಮಾಡ್ಕೊಳ್ಳೋಕೆ ಅರ್ಥನ ಈ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಓಕೆನಾ? ನೋಡ್ರಿ ಒಂದ್ಸಲ ಕ್ಲಿಯರ್ ಐತಿಲ್ಲ ನಾನು ನೋಡ್ತೀನಿ, ಅರ್ಥ ಆಗತ್ತೆ ಅಂತ ಅನ್ಕೊಂತೀನಿ. Okay, so clear ನಾವು, it's clear, don't worry. ನಾವು ಅರ್ಥನ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ದೀವಿ. ಇದ್ರ ಮೇಲ್ಗಡೆ ನೋಡ್ರಿ, ಮೇಲ್ಗಡೆ ಬರ್ತೀನಿ, ಯಾವ ರೀತಿಯಾಗಿ ಯಾವ್ಯಾವ ಫಾರೆಸ್ಟ್ಗಳು ಎಲ್ಲೆಲ್ಲಿ ಕಂಡು ಬರ್ತಾವ ನೋಡ್ರಿ. ನಾನು ನಿಮಗೆ ನಿನ್ನೆ ಹೇಳಿದ್ರೊಳಗಡೆ ನೋಡ್ರಿ, ಇಲ್ಲಿ ಬರ್ರಿ, ಮತ್ತೆ ಈ ಕಡೆಯಿಂದ ಕರ್ಕೊಂಡ್ ಬರ್ತೀನಿ ನಿಮ್ಗೆ ಇನ್ನೊಂದ್ಸರಿ. ಟೆರೆಸ್ಟ್ರಿಯಲ್ ಇಕೋಸಿಸ್ಟಮ್ಗಳೇ ಫಸ್ಟ್ ಒಳಗಡೆ first one is forest ecosystem, first one is forest ecosystem, second one is grassland ecosystem. ಯಾವ ecosystem? Grassland ecosystem. Third one is desert ecosystem. ಹೌದಾ? ನೋಡ್ರಿ, ಅರಣ್ಯ ಪರಿಸರ ವ್ಯವಸ್ಥೆ, ಹುಲ್ಲುಗಾವಲು ಪರಿಸರ ವ್ಯವಸ್ಥೆ, ಮರುಭೂಮಿ ಪರಿಸರ ವ್ಯವಸ್ಥೆ, ನಾಲ್ಕನೇದು ಪರ್ವತ ಪರಿಸರ ವ್ಯವಸ್ಥೆ, ಅದನ್ನ ಟುಂಡ್ರಾ ಇಕೋಸಿಸ್ಟಮ್ ಅಂತ ಕರೀತಾರೆ. ಟಂಡ್ರಾ ಇಕೋಸಿಸ್ಟಮ್ ಡಿಫ್ರೆಂಟ್ ಅದು ಒಂದು. ಸೊ ಈ ರೀತಿಯಾಗಿ ಪರಿಸರ ವ್ಯವಸ್ಥೆಯನ್ನ ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡಿದ್ವಿ. ಭೂಮಿ ಮೇಲೆ ಇರೋದು ನೀವು ನಾಲ್ಕೇ ಅಲ್ರಿ. ಭೂಮಿ ಮೇಲೆ ಅರಣ್ಯ ಕಂಡು ಬರ್ತೈತಿ, ಇಲ್ಲಾಂದ್ರೆ ಹುಲ್ಲುಗಾವಲು ಕಂಡು ಬರ್ತೈತಿ. ಹುಲ್ಲುಗಾವಲು ಬಿಟ್ರೆ ಅಂದ್ರೆ ಏನ್ ಕಂಡು ಬರ್ತೈತಿ? Good morning. ಮರುಭೂಮಿಗಳು ಕಂಡು ಬರ್ತಾವ, ಇಲ್ಲಾಂದ್ರೆ ಯಾರ್ರೀ ಅವರು ಬಿ ಎಸ್ ಎಂ ಅವ್ರು ಯಾಕ್ರಿ ಅದ್ರ ಬಗ್ಗೆ ಅಪ್ಡೇಟ್ ಎಲ್ಲ ಮಾಡಾತೇವ್ರಿ ನಾವು. ಆ ಅಪ್ಡೇಟ್ ಎಲ್ಲ ಮಾಡೋದಕ್ಕೆ ಕ್ಲಾಸ್ ಇನ್ ಮುಂದೆ ಆ್ಯಪಲ್ಲಿ ಕ್ಲಾಸ್ ಕೊಡಲ್ವಾ ಸರ್? ಹಂಡ್ರೆಡ್ ಪರ್ಸೆಂಟ್ ಶೋರ್ ಬರ್ತೈತ್ರಿ. ದಯಮಾಡಿ ನಮ್ಮ ಮಾತು ಕೇಳ್ರಿ. ಏನ್ ಹೇಳತ್ತೀನಪ್ಪ ಅಂತ ಕೇಳಿದ್ರೆ, ಆ ಆ್ಯಪ್ದು ಅಪ್ಡೇಟ್ ಬಂದಿರೋದ್ರಿಂದ ನಾವು ಬೇರೆ ಕಡೆ ನಿಮ್ಗೆ ಸಿಲೆಬಸ್ ಮುಗಿಸ್ಕೊಡ್ಬೇಕು ಅಂತೇಳಿ ಯೂಟ್ಯೂಬಲ್ಲೋ ಬೇರೆ ಬೇರೆ ಆ್ಯಪಲ್ಲೋ ನಿಮ್ಗೆ ಕ್ಲಾಸ್ ಮಾಡತ್ತೀವಿ ಹೊರತು ಅದ್ರೊಳಗೆ ಕ್ಲಾಸ್ ಬರಲ್ಲ ಅಂತಲ್ಲ. ನಿಮ್ಮ ಒಂದು ಏನಂತಾರ ಸಿಲೆಬಸ್ ಮತ್ತೆ ಮತ್ತೆ ಸಿ ಟೆಟ್ ಎಲ್ಲ ಕಾಲ್ ಆಗೋದ್ರಿಂದ ನಮ್ಮ ಸಂಬಂಧ ನಿಮ್ಮ ಟೈಮ್ ವೇಸ್ಟ್ ಆಗಬಾರ್ದು ಅಂತೇಳಿ ನಾವೇನ್ ಮಾಡತ್ತೇವೆ, ಬೇರೆ ಬೇರೆ ಕಡೆ ಕ್ಲಾಸನ್ನು ಹಾಕೊಂಡು ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡತ್ತೇವೆ ಹೊರತು ಯಾವುದೇ ರೀತಿ ಬೇರೆ ಭಾ ಭಾವನೆ ಇಲ್ಲ ಅಂತ ಹೇಳ್ತೀವಿ. ನೋಡ್ರಿ, ಯಾವ ರೀತಿ ಫಾರೆಸ್ಟ್ಗಳು ಎಲ್ಲೆಲ್ಲಿ ಕಂಡು ಬರ್ತಾವೆ, ಎಷ್ಟು ರೀತಿ ಫಾರೆಸ್ಟ್ಗಳದಾವ ಭೂಮಿ ಮೇಲೆ ಅಂತ ಕೇಳಿದ್ರೆ, ಫಸ್ಟ್ ಒಂದು ಫಾರೆಸ್ಟ್ ಇಕೋಸಿಸ್ಟಮ್ ಹೇಳತ್ತೀನಿ. There are five types of forest. ಎಷ್ಟು ರೀತಿಯ ಫಾರೆಸ್ಟ್ಗಳದಾವ್ರಿ? ಐದು ರೀತಿಯ ಫಾರೆಸ್ಟ್ಗಳದಾವ. ಮೊದಲನೇದು ಯಾವ್ದಪ್ಪ ಅಂತ ಕೇಳಿದ್ರೆ ನೋಡ್ರಿ, ಎಲ್ಲಿಂದ ಎಲ್ಲಿ ಎಲ್ಲಿವರೆಗೂ ನೋಡ್ರಿ, zero to ten degree north and south, zero to ten degree north and south ಒಳಗೆ ಕಂಡು ಬರುವಂಥದ್ದು. ಝೀರೋ ಟು ಟೆನ್ ಡಿಗ್ರಿ ಅಂದ್ರೆ ಎಲ್ಲಿ ಬರ್ತೈತೆ ಅಂತ ಗೊತ್ತಾಗೈತಿ, ಈ ರೀಜನ್ ಒಳಗೆ ಬರ್ತೈತಿ. ಇಲ್ಲಿ ಕಂಡು ಬರುವಂಥದ್ದು ಯಾವ್ದಪ್ಪ ಅಂತ ಕೇಳಿದ್ರೆ tropical tropical evergreen forest. Tropical evergreen forest ಎಲ್ಲಿಂದ ಎಲ್ಲಿಗೆ? ಝೀರೋ ಟು ಟೆನ್ ಡಿಗ್ರಿವರೆಗೂ ಕಂಡು ಬರುವಂಥದ್ದು ಟ್ರಾಪಿಕಲ್ ಎವರ್ ಗ್ರೀನ್ ಫಾರೆಸ್ಟ್ ಆಗಿರ್ತದೆ ಭೂಮಿ ಮೇಲೆ. Ten to thirty degree, ten to thirty degree north and south, ಹತ್ತರಿಂದ ಮೂವತ್ತು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಕಂಡು ಬರುವಂತ ಕಾಡು ಯಾವ್ದಪ್ಪ ಅಂತ ಕೇಳಿದ್ರೆ tropical deciduous forest. Deciduous forest ಇದನ್ನ ಉಷ್ಣವಲಯದ ಎಲೆ ಉದುರುವ ಕಾಡು ಅಂತ ಕರೀತಾರೆ. ಯಾವ ಕಾಡು? ಉಷ್ಣವಲಯದ ಎಲೆ ಉದುರುವ ಕಾಡು. ನೆಕ್ಸ್ಟ್ ಮೂರನೇದು ಯಾವ್ದಪ್ಪ ಅಂತ ಕೇಳಿದ್ರೆ, ಮೂರನೇದು ಎಲ್ಲಿಂದ ನೋಡ್ರಿ, ಮೂವತ್ತು ಡಿಗ್ರಿ ಮೂವತ್ತರಿಂದ ನಲವತ್ತೈದು ಡಿಗ್ರಿ, ಮೂವತ್ತೈದರಿಂದ ನಲವತ್ತೈದು ಡಿಗ್ರಿ ನಾರ್ತ್ ಅಂಡ್ ಸೌತ್, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಮೆಡಿಟರೇನಿಯನ್ ಫಾರೆಸ್ಟ್ ಕಂಡು ಬರ್ತೈತಿ. ಮೆಡಿಟರೇನಿಯನ್ ಕಾಡು ಅಂತ ಕರೀತಾರೆ. ಮೆಡಿಟರೇನಿಯನ್ ಫಾರೆಸ್ಟ್ ಅಥವಾ ಮೆಡಿಟೇರೇನಿಯನ್ ಕಾಡು ಅಂತ ಕಂಡು ಬರ್ತೈತಿ. ನೆಕ್ಸ್ಟ್ ನಾಲ್ಕನೇದು ಯಾವ್ದಪ್ಪ ಅಂತ ಕೇಳಿದ್ರೆ, fourth one is forty five to fifty degree, sorry sixty degree north and south. Fifty forty five to sixty degree north and south ಒಳಗ temperate forest, temperate deciduous forest. Temperate deciduous forest ಅಂದ್ರ ಸಮಶೀತೋಷ್ಣ ವಲಯದ ಎಲೆ ಉದುರುವ ಕಾಡುಗಳು ಅಂತ. ಸಮಶೀತೋಷ್ಣ ವಲಯದ ಎಲೆ ಉದುರುವ ಕಾಡುಗಳು. ಇನ್ನು ಒಂದ್ ಸ್ವಲ್ಪ ಕೇಳ್ರಿ, fifty to sixty degree, fifty to sixty degree, ಬೇರೆ ಪೆನ್ನಿಂದ ಬರೀತೀನಿ, fifty to sixty degree only north, not south. ಕೇವಲ ನಾರ್ತ್ ಒಳಗಡೆ ಮಾತ್ರ ಏನ್ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರ, ನಾರ್ತ್ ಒಳಗಡೆ ಮಾತ್ರ ಏನ್ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರ ಬೋರಿಯಲ್ ಆರ್ ಕೋನಿಫೆರಸ್ ಫಾರೆಸ್ಟ್ ಕಂಡು ಬರ್ತದೆ. ಕೋನಿಫೆರಸ್ ಫಾರೆಸ್ಟ್ ಕಂಡು ಬರ್ತದೆ. ಕೋನಿಫೆರಸ್ ಅಂದ್ರ ಸೂಚಿಪರ್ಣ ಕಾಡುಗಳು ಕಂಡು ಬರ್ತವೆ. ಅರ್ಥ ಆಗತ್ತಾ? ಅರ್ಥ ಆಗತ್ತಾ ಇದು? ಸೊ ಐದು ರೀತಿಯ ಫಾರೆಸ್ಟ್ಗಳು ಈ ರೀತಿಯ ಹಂಚಿಕೆಗೆ ನೆನ್ಪಿಟ್ಕೋಬಹುದಾ ನೋಡ್ರಿ. Zero to ten degree tropical evergreen forest, ten to thirty degree tropical deciduous forest. ಝೀರೋದಿಂದ ಹತ್ತು ಡಿಗ್ರಿವರೆಗೂ ಯಾವ್ದಪ್ಪ ಅಂತ ಕೇಳಿದ್ರ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡುಗಳು, ಅದಾದ್ಮೇಲೆ ಉಷ್ಣವಲಯದ ಎಲೆ ಉದುರುವ ಕಾಡುಗಳು, ಮೆಡಿಟೇರಿಯನ್ ಕಾಡುಗಳು, ಆಮೇಲೆ ಆಮೇಲೆ ಸಮಶೀತೋಷ್ಣ ವಲಯದ ಎಲೆ ಉದುರುವ ಕಾಡುಗಳು, ಲಾಸ್ಟ್ನಾಗಿ ಕೇವಲ ನಾರ್ತ್ ಒಳಗಡೆ ಮಾತ್ರ. ಇಲ್ಲಿ ನೋಡ್ರಿ, ಬರೀ ನಾರ್ತ್ ಅಷ್ಟೇ ಬರ್ದೀನಿ, ಸೌತ್ ಯಾಕೆ ಬರ್ದಿಲ್ಲ ಸರ್?
ಸೌತ್ ಯಾಕಪ್ಪ ಅಂತ ಕೇಳಿದ್ರೆ ಫಿಫ್ಟಿ ಡಿಗ್ರಿ ಆದ್ಮೇಲೆ ಫಿಫ್ಟಿ ಡಿಗ್ರಿ ಆದ್ಮೇಲೆ ಯಾವುದೇ ರೀತಿ ಲ್ಯಾಂಡ್ ಕಂಡು ಬರೋದಿಲ್ಲ, ಯಾವುದೇ ರೀತಿ ಟೆರೆಸ್ಟ್ರಿಯಲ್ ಎಕೋಸಿಸ್ಟಮ್ ಈ ಝೋನ್ಗಳು ಇಲ್ಲಿ ಇಲ್ಲ, ಸೌತ್ ಒಳಗಡೆ ಇಲ್ಲ. ಸೌತ್ ಅಲ್ಲಿ ಸೌತ್ ಪೋಲ್ ಒಳಗಡೆ ಫಿಫ್ಟಿ ಡಿಗ್ರಿ ನಂತರ ಯಾವುದೇ ರೀತಿ ಲ್ಯಾಂಡ್ ಇಲ್ಲ. ಅದಕ್ಕೆ ಕೇವಲ ನಾರ್ತ್ ಒಳಗಷ್ಟೇ ಬರ್ತೀನಿ. ನಾರ್ತ್ ಒಳಗೆ ಮಾತ್ರ ಲ್ಯಾಂಡ್ ಕಂಡು ಬರೋದ್ರಿಂದ ಇಲ್ಲಿ ಮಾತ್ರ ಈ ವೆಜಿಟೇಷನ್, ಈ ಎಕೋಸಿಸ್ಟಮ್ ಕಂಡು ಬರ್ತೈತಿ, ಅದಕ್ಕೆ ಬರ್ತಿದ್ದೀನಿ. ಅರ್ಥ ಆಗತೈತೆ? ಕೇವಲ ನಾರ್ತ್ ಒಳಗೆ ಮಾತ್ರ ಕೋನಿಫೆರಸ್ ಫಾರೆಸ್ಟ್ ಕಂಡು ಬರ್ತಾವ. ನೀವು ಕೇಳ್ತಾರ ಕೋನಿಫೆರಸ್ ಫಾರೆಸ್ಟ್ ಸೌತ್ ಪೋಲ್ ಒಳಗೆ ಕಂಡು ಬರ್ತೈತಿ ಏನ್ರಿ ಅಂತ ಕೇಳಿದ್ರ ಅಂದ್ರೆ ಹ್ಞೂ ಅನ್ಬಾರ್ದು. ಯಾಕೆ ಅನ್ಬಾರ್ದಪ್ಪ ಅಂತ ಕೇಳಿದ್ರೆ ಸೊ ಕೋನಿಫೆರಸ್ ಫಾರೆಸ್ಟ್ ಕಂಡು ಬರೋದೇ ಈ ಒಂದು ರೇಂಜ್ ಒಳಗೆ ಕಂಡು ಬರ್ತೈತಿ. ಅಂತದ್ರಾಗು ಇಲ್ಲಿ ಭೂಮಿನೇ ಇಲ್ಲ, ಅಲ್ಲಿ ಹೆಂಗ್ ಕಂಡು ಬರ್ಬೋದ್ರಿ? ಹೌದಾ? ಸೊ ಇಷ್ಟು ಅರ್ಥ ಆಗತ್ತಾ ನಿಮ್ಗೆ? ಅರ್ಥ ಆಗತ್ತಾ? ಸೊ ಇದೊಂದು ಮ್ಯಾಪ್ ನೀವು ಸುಮ್ಮನೆ ನೆನ್ಪಿಟ್ಟು ಕಾನ್ಸೆಪ್ಟ್ಸ್ ಎಲ್ಲವೂ ಈಸಿಯಾಗಿ ತಿಳ್ಕೊಂತ ಹೋಗ್ಕೊ. ಅರ್ಥ ಆಗತ್ತಾ? ಸೊ ನೋಡ್ರಿ, ಫಾರ್ ಎಕ್ಸಾಂಪಲ್ ಶುರು ಮಾಡ್ಬಿಡೋಣ. ಫಸ್ಟ್ ಒನ್ ಇದು ಯಾವ್ದಪ್ಪ ಅಂತ ಕೇಳಿದ್ರೆ ಫಸ್ಟ್ ಒನ್ is ಖಾಲಿ. ಫಸ್ಟ್ ಒನ್ ಯಾವ್ದಪ್ಪ ಅಂತ ಕೇಳಿದ್ರೆ tropical evergreen forest. Tropical evergreen forest. ಎರಡನೇದು ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್. ನೋಡ್ರಿ, ನಿತ್ಯ ಹರಿದ್ವರ್ಣ ಕಾಡು ಮತ್ತು ಸಮಸ್ಯೆ ಏನಂತ ಎಲೆ ಉದುರಿಸುವ ಕಾಡು ಅಂತ ಬರ್ದಿದ್ದೀನಿ. ಸೊ ಎರಡು ಬರ್ದಿದ್ದೀನಿ. ಇಲ್ಲಿ ನೋಡ್ರಿ, ವಿಶೇಷವಾಗಿ ಡಿಸ್ಟ್ರಿಬ್ಯೂಷನ್ ಹೇಳತ್ತಿದ್ನಲ್ಲಿ ನಿಮ್ಗೆ ನಾ ಆಗ್ಲೇ. ಡಿಸ್ಟ್ರಿಬ್ಯೂಷನ್ ಅಂದ್ರೆ ಏನ್ ಹೇಳ್ರಿ? ಯಾವ್ಯಾವ ರಾಷ್ಟ್ರಗಳಲ್ಲಿ ಯಾವ್ಯಾವ ಲ್ಯಾಟಿಟ್ಯೂಡ್ ಒಳಗೆ ಕಂಡು ಬರ್ತೈತೆ ಅಂದ್ರೆ ನೀವು ಹೇಳ್ತೀರಾ? ಆಬ್ವಿಯಸ್ಲಿ ಹೇಳ್ತೀವಿ ಸರ್. ಹೆಂಗ್ ಹೇಳ್ತೀರಿ ಹೆಂಗ್ ಹೇಳ್ತೀರಪ್ಪ ಅಂತ ಕೇಳಿದ್ರಿ ನಾ ಹೇಳಿ ಎಲ್ಲಿಂದ ಎಲ್ಲಿ ಕಂಡು ಬರ್ತೈತ್ರಿ ಇದು? ಇದು zero to ten degree north and south, zero to ten degree north and south, ten to thirty degree north and south. Sir distribution ಆಯ್ತು. ಯಾವ್ಯಾವ ರಾಷ್ಟ್ರಗಳು ಅಂತ ಹೇಳಾಗತ್ತಾ? ಯಾವ್ಯಾವ ರಾಷ್ಟ್ರಗಳಲ್ಲಿ ಕಂಡು ಬರ್ತೈತೆ ಅಂತ ಹೇಳ್ತೀನಿ. ಓಕೆ ಸರ್, ಸೊ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ಆವರೇಜ್ ರೈನ್ಫಾಲ್ ಎಷ್ಟಾಗೈತಿ? More than two hundred centimetre, more than two hundred centimetre ಮಳೆ ಆಗುತ್ತೆ. ಇಲ್ಲಿ ಲೆಸ್ ದೆನ್ ಟೂರು ಸೆಂಟಿಮೀಟರ್ಕಿನ್ನ ಕಡಿಮೆ ಮಳೆ ಆಗುತ್ತೆ. ಈಗ ಈ ಆಧಾರದ ಮೇಲೆ ನೀವೇ ನಾನು ಒಂದು ಉತ್ತರ ಹೇಳ್ಬೋದು. ಏನ್ ಉತ್ತರಪ್ಪ ಅಂತ ಕೇಳಿದ್ರೆ, ನಾನು ಪ್ರಶ್ನೆ ಕೇಳಿದೆ ಅಂದ್ರೆ ನೀವು ಉತ್ತರ ಹೇಳ್ತೀರಿ. ಏನ್ ಉತ್ತರಪ್ಪ ಅಂತ ಕೇಳಿದ್ರೆ, ಈ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ತಾಪಮಾನ ಹೆಚ್ಚುತ್ತೈತೋ ಏನು ಎಲೆ ಉದುರಿಸುವ ಕಾಡುಗಳಲ್ಲಿ ಎಲೆ ಉದುರಿಸುವ ಕಾಡುಗಳಲ್ಲಿ ತಾಪಮಾನ ಹೆಚ್ಚುತ್ತೈತೆ? ಎಲ್ಲರೂ ಆನ್ಸರ್ ಮಾಡ್ಬೇಕು. ಯಾವ ಕಾಡುಗಳಲ್ಲಿ ತಾಪಮಾನ ಆನ್ಯುವಲ್ ಆವರೇಜ್ ಟೆಂಪರೇಚರ್ ಜಾಸ್ತಿ ಇರ್ತೈತೆ ಅಂತ ಪ್ರಶ್ನೆ. ಆನ್ಯುವಲ್ ಆವರೇಜ್ ಟೆಂಪರೇಚರ್ ಜಾಸ್ತಿ ಯಾವ ಕಾಡುಗಳಲ್ಲಿ ಇರ್ತೈತಿ? ಯಾವ ಕಾಡುಗಳಲ್ಲಿ ಇರ್ತೈತಿ? ನಿತ್ಯ ಹರಿದ್ವರ್ಣ ಕಾಡುಗಳಲ್ಲೋ ಅಥವಾ ಎಲೆ ಉದುರಿಸುವ ಕಾಡುಗಳಲ್ಲೋ? ಸಿದ್ದುರೆಡ್ಡಿ ಈ ಕಡೆನೂ ಬಂದಪ್ಪ, ಬರ್ರಿ. ನಮಸ್ತೆ ನಮಸ್ತೆ ನಮಸ್ತೆ. ಉತ್ತರ ಹೇಳ್ರಿ ನೋಡೋಣ, ಯಾವ ಕಾಡುಗಳಲ್ಲಿ ಹೆಚ್ಚಿಗೆ ಕಂಡು ಬರ್ತೈತೆ ಅಂತ. ಸುಮ್ಮನೆ ಜಸ್ಟ್ ಏನ.
ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ತಾಪಮಾನ ಯಾಕೆ ಕಡಿಮೆ ಐತಿ, ಎಷ್ಟು ಇರ್ತೈತಪ್ಪ ಅಂತ ಕೇಳಿದ್ರೆ, ತಾಪಮಾನ ಎಷ್ಟು ಇರ್ತೈತಪ್ಪ ಅಂತ ಕೇಳಿದ್ರೆ ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್, ಇಪ್ಪತ್ತೈದರಿಂದ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಕಂಡು ಬರ್ತೈತಿ. ಇಲ್ಲಿ ಎಷ್ಟಪ್ಪ ಅಂತ ಕೇಳಿದ್ರೆ ಇಪ್ಪತ್ತೇಳು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಕಂಡು ಬರ್ತೈತಿ. ಇಷ್ಟೇ ವ್ಯತ್ಯಾಸ, ಇಷ್ಟೇ. ಯಾಕೆ ಸರ್ ಇಲ್ಲಿ ಕಡಿಮೆ, ಇಲ್ಲಿ ಯಾಕೆ ಜಾಸ್ತಿ ಅಂತಂದ್ರೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಮರಗಳ ದಟ್ಟತೆ, ಮರಗಳು ಐವತ್ತರಿಂದ ಎಪ್ಪತ್ತು ಮೀಟರ್ ಉದ್ದ ಬೆಳಿತಾವ, ಐವತ್ತರಿಂದ ಎಪ್ಪತ್ತು ಮೀಟರ್ ಉದ್ದದ ಮರಗಳು ಬೆಳಿತಾವ. ಇಲ್ಲಿ ಆ ಏನಂತಾರೆ ಹದಿನೈದರಿಂದ ಮೂವತ್ತು ಮೀಟರ್ ಎತ್ತರದ ಮರಗಳು ಕಂಡುಬರ್ತಾವ, ಹದಿನೈದರಿಂದ ಮೂವತ್ತು ಮೀಟರ್ ಎತ್ತರದ ಮರಗಳು ಕಂಡುಬರ್ತಾವ. ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ನೋಡ್ರಿ, ಭೂಮಿ ಹಿಂಗ ನೇರವಾಗಿಲ್ಲ, ಹಿಂಗ ಟಿಲ್ಟ್ ಅದ, ಹೌದಾ? ಸೂರ್ಯನ ಕಿರಣಗಳು ನೇರವಾಗಿ ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್ ಮೇಲೆ, ಅಂದ್ರ ಈ ಟ್ರಾಪಿಕಲ್ ರೀಜನ್ ಮೇಲೆ ಬೀಳ್ತೈತಿ, ಇಕ್ವೇಟರ್ ಮೇಲೆ ಬೀಳೋದಿಲ್ಲ. ಟ್ರಾಪಿಕಲ್ ರೀಜನ್ ಮೇಲೆ ಬೀಳೋದ್ರಿಂದ ಇಲ್ಲಿ ತಾಪಮಾನ ಹೆಚ್ಚಾಕೈತಿ. ತಾಪಮಾನ ಹೆಚ್ಚಾದಂಗ ಇವಾಪರೇಷನ್ ಜಾಸ್ತಿ ಆಕೈತಿ. ಇವಾಪರೇಷನ್ ಅಂದ್ರೆ ಏನ್ರಿ? ಇವಾಪರೇಷನ್ ಅಂದ್ರೆ ಏನ್ರಿ? ಆವಿಯಾಗುವಿಕೆ. ಆವಿಯಾಗುವಿಕೆ ಆಯ್ತಂದ್ರ ಮೇಲೆ ಕಂಡೆನ್ಸೇಷನ್ ಜಾಸ್ತಿ ಆಕೈತಿ. ಸರ್ ಕಂಡೆನ್ಸೇಷನ್ ಅಂದ್ರೆ ಏನು? ಘನೀಕರಣ. ನೀರ್ ಆವಿ ಹೋಗಿ ಮೇಲೆ ಘನ ಆಕೈತಿ. ಕಂಡೆನ್ಸೇಷನ್ ಜಾಸ್ತಿ ಆಯ್ತಂದ್ರೆ ಏನಾಗುತ್ತೆ? ಕಂಡೆನ್ಸೇಷನ್ ಜಾಸ್ತಿ ಆಯ್ತಂದ್ರ ರೈನ್ ಜಾಸ್ತಿ ಆಗುತ್ತೆ, ಪ್ರಿಸಿಪಿಟೇಷನ್ ಜಾಸ್ತಿ ಆಗ್ತದೆ, ಪಿ ಪಿ ಟಿ ಜಾಸ್ತಿ ಆಗ್ತದೆ. ಪ್ರಿಸಿಪಿಟೇಷನ್ ಎಷ್ಟು ಜಾಸ್ತಿ ಮೋಡಗಳ ರಚನೆ ಆಕ್ಕವ ಅಷ್ಟು ಜಾಸ್ತಿ ಮಳೆ ಆಕೈತಿ. ಆದ್ರೆ ಇಲ್ಲಿ ನೋಡ್ರಿ, ಎಪ್ಪತ್ತರಿಂದ ಐವತ್ತರಿಂದ ಎಪ್ಪತ್ತು ಮೀಟರ್ ಎತ್ತರದ ಮರಗಳು ಕಂಡು ಬರೋದ್ರಿಂದ ಇಲ್ಲಿ ಏನಾಗತೈತಪ್ಪ ಅಂತ ಕೇಳಿದ್ರೆ ದೊಡ್ಡದಾಗಿ ಹಂಚಿಕೆ ಆಗ್ಯಾವ ಸಸ್ಯಗಳು, ಎಲ್ಲಾ ಕಡೆ ದೊಡ್ಡ ದೊಡ್ಡದಾಗಿರುವಂತ ಎಲೆಗಳನ್ನ ಹೊಂದಿರ್ತಾವ. ಇದರಿಂದ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ಬಂದು ತಲುಪೋದಿಲ್ಲ. ಸೂರ್ಯನ ಕಿರಣಗಳು ಭೂಮಿಗೆ ಬಂದು ತಲುಪೋದಿಲ್ಲ. ಸೂರ್ಯನ ಕಿರಣಗಳು ಭೂಮಿಗೆ ಬಂದು ತಲುಪಲಿಲ್ಲ ಅಂದ್ರೆ ಟೆಂಪರೇಚರ್ ಡೌನ್ ಆಯ್ತಾ, ಟೆಂಪರೇಚರ್ ಡೌನ್ ಆಯ್ತು. ಟೆಂಪರೇಚರ್ ಡೌನ್ ಆಯ್ತಂದ್ರೆ ಇವಾಪರೇಷನ್ ಕಡಿಮೆ ಆಕೈತಿ. ಇವಾಪರೇಷನ್ ಕಡಿಮೆ ಆಯ್ತಂದ್ರೆ ಕಂಡೆನ್ಸೇಷನ್, ಕನ್ಸೇಷನ್ ಆಗೈತಿ ನೋಡ್ರಿ ಇಲ್ಲಿ. ಕಂಡೆನ್ಸೇಷನ್ ಅಂದ್ರೆ ಘನೀಕರಣ ಕಡಿಮೆ ಆಕೈತಿ, ಮೋಡಗಳ ರಚನೆ ಕಡಿಮೆ ಆಕೈತಿ. ಮೋಡಗಳ ರಚನೆ ಕಡಿಮೆ ಆಯ್ತಂದ್ರೆ ಪ್ರಿಸಿಪಿಟೇಷನ್ ಕಡಿಮೆ ಆಯ್ತು. ಸೊ ಇಲ್ಲಿ ತಾಪಮಾನ ಕಡಿಮೆ ಐತಿ. ಎಲ್ಲಿ ಕಡಿಮೆ ಐತಪ್ಪ ಅಂತ ಕೇಳಿದ್ರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ತಾಪಮಾನ ಕಡಿಮೆ ಐತಿ. ಈಗ ಯೋಚನೆ ಮಾಡ್ರಿ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರ್ತೈತಿ ನಿತ್ಯ ಹರಿದ್ವರ್ಣ ಕಾಡುಗಳು, ಅದಕ್ಕೆ ಹರಿದ್ವರ್ಣ ಕಾಡು ಅಂತ ಕರೀತಾರೆ. ಇಲ್ಲಿ ಎಲೆ ಉದುರಿಸುವ ಕಾಡು, ಕೆಲವೊಂದ್ಸಲ ಮಳೆ ಬರ್ತಿರ್ತೈತಿ, ಕೆಲವೊಂದ್ಸಲ ಬರೋದಿಲ್ಲ. ಹೌದಾ? ಕೆಲವೊಂದ್ಸಲ ಬರ್ತೈತಿ, ಕೆಲವೊಂದ್ಸಲ ಬರೋದಿಲ್ಲ. ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ, ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಏನಾಕೈತಪ್ಪ ಅಂತ ಕೇಳಿದ್ರೆ ಕಂಟಿನ್ಯೂಸ್ ಆಗಿ ಮಳೆ ಬರೋದ್ರಿಂದ ಕಂಟಿನ್ಯೂಸ್ ಆಗಿ ಮಳೆ ಬರೋದ್ರಿಂದ ಇಲ್ಲಿರುವಂತಹ ಜೀವಿಗಳು ಸಾಕಷ್ಟು ಕಳಪೆ ರೀತಿಯ ಕಳಪೆ ರೀತಿಯ ಪ್ರಾಣಿಗಳು ಕಂಡ್ಬರ್ತಾವ. ಅಂದ್ರ ಏನ್ ಹೇಳತ್ತೀನಪ್ಪ ಅಂತ ಕೇಳಿದ್ರೆ ನಾನು, ಕಳಪೆ ರೀತಿಯ ಪ್ರಾಣಿ ಸಂಕುಲ ಯಾಕೆ ಕಂಡ್ಬರ್ತೈತಿ ಇಲ್ಲಪ್ಪ ಅಂತ ಕೇಳಿದ್ರೆ, ಇಲ್ಲಿ ನೋಡಿ, ನಿರಂತರವಾಗಿ ಮಳೆ ಆಗತೈತಿ. ನೋಡ್ರಿ, ಭೂಮಿ ಐತಿ, ನಿರಂತರವಾಗಿ ಮಳೆ ಆಗತೈತಿ. ಇಲ್ಲಿ ಯಾವುದೇ ರೀತಿ ಎಲೆಗಳು ಉದುರೋದಿಲ್ಲ. ಅಂದ್ರೆ ಅಲ್ಲಿ ಇಲ್ಲಿ ಎಲ್ಲಾರು ಒಂದು ಉದುರಿಸ್ತಿರ್ಬೋದು, ಆದ್ರೆ ಯಾವುದೇ ರೀತಿ ಎಲೆ ಉದುರೋದಿಲ್ಲ. ಇಲ್ಲಿ ಎಲೆ ಉದುರೋದಿಲ್ಲ ಅಂದ್ರೆ ಅರ್ಥ ಏನಾಗುತ್ತೆ ಗೊತ್ತಾ? ಇಲ್ಲಿ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ಗಳು ಕಂಡು ಬರಂಗಿಲ್ಲ. ಎಲ್ಲಿ? ಭೂಮಿಯೊಳಗೆ. ನ್ಯೂಟ್ರಿಯೆಂಟ್ಸ್ ಅಂದ್ರೆ ಏನು? ಯಾವುದೇ ರೀತಿ ಆ ಏನು ಲವಣಾಂಶಗಳು ಜಾಸ್ತಿ ಭೂಮಿಯೊಳಗೆ ಕಂಡು ಬರೋದಿಲ್ಲ.
ಅಕಸ್ಮಾತ್ ಎಲೆ ಉದುರಿ ಇಲ್ಪಿತ್ತ ತಿಳ್ಕೊರಿ, ಇದು ಕೊಳತು ನ್ಯೂಟ್ರಿಯೆಂಟ್ಸ್ ಆಗ್ಬೇಕಿತ್ತ, ಬಟ್ ಮಳೆ ಬರೋದ್ರಿಂದ ಏನಾಗತೈತಿ, ಇದೆಲ್ಲ ಲೀಚ್ ಆಗಿ ಹೋಗ್ಬಿಡತೈತಿ, ಲೀಚಿಂಗ್ ಆಗತೈತಿ, ಎಲ್ಲವೂ ಒಳಗೆ ಹೋಗ್ಬಿಡತೈತಿ ಭೂಮಿ ಒಳಗಡೆ. ಸೊ ಇದರಿಂದ ಏನಾಗತೈತಪ್ಪ ಅಂತ ಕೇಳಿದ್ರ ಈ ಫುಡ್ ಅವೈಲಬಿಲಿಟಿ ಕಡಿಮೆ ಆಗ್ತೈತಿ. ಫುಡ್ ಅವೈಲಬಿಲಿಟಿ ಅಂದ್ರ ಆಹಾರದ ಪೂರೈಕೆ ಕಡಿಮೆ ಆಕೈತಿ. ಯಾರಿಗೆ? ಪ್ರಾಣಿಗಳಿಗೆ. ಸೊ ಆಹಾರದ ಪೂರೈಕೆ ಕಡಿಮೆ ಆಗ್ಲಿಲ್ಲ, ಆಹಾರದ ಪೂರೈಕೆ ಆಗ್ಲಿಲ್ಲ ಅಂದ್ರೆ ಅಂತ ಒಂದು ಪ್ರದೇಶದಲ್ಲಿ ಪ್ರಾಣಿಗಳು ಬದುಕ್ತಾವ ಅನ್ನೋದಕ್ಕೆ ಸಾಧ್ಯ ಇಲ್ಲ, ಪ್ರಾಣಿಗಳು ಅಲ್ಲಿ ಇರ್ತಾವ ಅನ್ನೋದಕ್ಕೆ ಯಾವುದೇ ರೀತಿ ಪುರಾವೆಗಳು ಇರೋದಿಲ್ಲ. ಸೊ ಅದಕ್ಕೆ ಕಳಪೆ ರೀತಿಯ ಪ್ರಾಣಿಗಳು ಕಂಡ್ಬರ್ತಾವ. ಎಂತ ಪ್ರಾಣಿಗಳು ಕಂಡ್ಬರ್ತಾವಪ್ಪ ಅಂತ ಕೇಳಿದ್ರೆ ಬರ್ಡ್ಸ್, ಸ್ನೇಕ್ಸ್, ಮಂಕೀಸ್, ಫ್ರಾಕ್ಸ್ ಇಂಥವು ಕಂಡ್ಬರ್ತಾವ. ಮಂಕೀಸ್, ಫ್ರಾಕ್ಸ್ ಇಂಥವೆಲ್ಲ ಕಂಡ್ಬರ್ತಾವ. ಸೊ ನಾ ಇಲ್ಲೆಲ್ಲಿ ಎಲಿಫೆಂಟ್ ಅಂತ ಮಾತಾಡ್ಲಿಲ್ಲ, ಹುಲಿ ಚಿರತೆಗಳಂತ ಮಾತಾಡ್ಲಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಫುಡ್ ಅವೈಲಬಿಲಿಟಿ ಕಡಿಮೆ ಐತಿ. ಅದೇ ಈ ಕಡೆ ಬರ್ತೀನಿ, ಈ ಕಡೆ ಬರ್ತೀನಿ ಕೇಳ್ರಿ. ಈ ಕಡೆ ಬಂದೆ ಅಂದ್ರೆ ಇಲ್ಲಿ ನೋಡ್ರಿ, ಯಾವಾಗ ಅವಶ್ಯಕತೆ ಬರ್ತೈತಿ ಅವಾಗ ಕಾಡಲ್ಲಿ ಏನಾಗತೈತಿ, ಎಲೆ ಉದುರ್ಲಾತಾವ. ಭೂಮಿ ಮೇಲೆ ಏನಾಗತೈತಪ್ಪ ಅಂತ ಕೇಳಿದ್ರೆ ಎಲೆಗಳು ಉದುರಿ ಉದುರಿ ಏನಾಗತೈತಪ್ಪ ಅಂತ ಕೇಳಿದ್ರೆ ಈ ಮಣ್ಣಿನೊಳಗಡೆ ಅತ್ಯಂತ ಹೆಚ್ಚಿನ ಪೋಷಕಾಂಶಗಳು ತುಂಬಿಕೊಳತ್ತಾವ. ಏನ್ ತುಂಬಿಕೊಳತ್ತಾವ್ರಿ? ಪೋಷಕಾಂಶಗಳು ತುಂಬಿಕೊಳತ್ತಾವ. ಪೋಷಕಾಂಶಗಳು ತುಂಬಿಕೊಂಡಾದ್ಮೇಲೆ ಇಲ್ಲಿ ಬೆಳೆಯುವಂತ ಸಸ್ಯಗಳು, ಇಲ್ಲಿ ಬೆಳೆಯುವಂತ ಸಸ್ಯಗಳು ಏನಂತಾರ, ಆ ಪೋಷಕಾಂಶ ಭರಿತ ಆಗಿರ್ತಾವ. ಇದರಿಂದ ಆಹಾರದ ಪೂರೈಕೆ ಜಾಸ್ತಿ ಆಗುತ್ತಾ? ಆಹಾರದ ಪೂರೈಕೆ ಜಾಸ್ತಿ ಆಗುತ್ತಾ? ಆಹಾರದ ಪೂರೈಕೆ ಜಾಸ್ತಿ ಆಯ್ತಂದ್ರೆ ಇಲ್ಲಿ ಪ್ರಾಣಿಗಳು ಬದುಕಬಹುದಾ? ಸೊ ಎಲ್ಲಾ ರೀತಿಯ ಪ್ರಾಣಿಗಳು ಎಲೆ ಉದುರಿಸುವ ಕಾಡುಗಳಲ್ಲಿ ಬೆಳಿತಾವೆ. ಸರ್ ಇಲ್ಲಿ ನೋಡಿ, ಎರಡ್ನೂರು ಸೆಂಟಿಮೀಟರ್ಕಿಂತ ಜಾಸ್ತಿ ಮಳೆ ಆಗತೈತೆ ಅಂದ್ರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ನ್ಯೂಟ್ರಿಯೆಂಟ್ಸ್ ಎಲ್ಲವೂ ಭೂಮಿ ಒಳಗಡೆ ಲೀಚ್ ಆಗಿ ಹೊಂಟಾವ ಅಂತಂದ್ರೆ, ಇಲ್ಲಿನೂ ಟೂ ಹಂಡ್ರೆಡ್ ಸೆಂಟಿಮೀಟರ್ ವರೆಗೂ ಮಳೆ ಆಗತೈತಿ, ಇಲ್ಲಿ ಯಾಕೆ ಲೀಚ್ ಆಗತ್ತಿಲ್ಲ ಅಂತ ನನ್ನ ಪ್ರಶ್ನೆ ಕೇಳಿದ್ರೆ ಅಂದ್ರೆ ನೀವು ಯೋಚನೆ ಮಾಡ್ರಿ. ಇಲ್ಲಿ ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಯಾವತ್ತೂ ಸಸ್ಯಗಳು ಜಾಸ್ತಿ ಎಲೆಯನ್ನ ಉದುರಿಸೋದಿಲ್ಲ. ಆದ್ರ ಡೆಸಿಡಿಯಸ್ ಫಾರೆಸ್ಟ್ ಅಲ್ಲಿ ಅಥವಾ ಎಲೆ ಉದುರಿಸೋ ಕಾಡುಗಳಲ್ಲಿ ಒಂದ್ಸಲ ಎಲೆ ಉದುರಿಸೋದು ಅಂದ್ರ ಅದು ಹರಿದೋಯ್ತ ಮತ್ತೆ ಎಲೆ ಉದುರಿಸ್ತಾವ, ಮತ್ತೆ ಕೊಳಿತೈತಿ, ಮತ್ತೆ ನ್ಯೂಟ್ರಿಯೆಂಟ್ ಸಿಗ್ತಾವ. ಸೊ ಇಲ್ಲಿ ಇಲ್ಲಿ ನೋಡ್ರಿ, ರಿಚ್ ಫಾನಾ ಕಂಡು ಬರ್ತೈತಿ. ರಿಚ್ ಫಾನಾ ಅಂತಂದ್ರ ಪ್ರಾಣಿ ಸಂಕುಲ ಜಾಸ್ತಿ ಇರ್ತೈತಿ. ಇಲ್ಲಿ ಫಾನಾ ಕಡಿಮೆ ಆಗ್ತೈತಿ, ಪ್ರಾಣಿ ಸಂಕುಲ ಕಡಿಮೆ ಇರ್ತೈತಿ. ಅರ್ಥ ಆಗತ್ತಾ? ಅರ್ಥ ಆಗತ್ತೇನ್ರಿ? ಹಂಗಂದ್ರ ವೆಜಿಟೇಷನ್, ವೆಜಿಟೇಷನ್ ಯಾವ ರೀತಿ ವೆಜಿಟೇಷನ್, ಇಲ್ಲಿ ಯಾವ ರೀತಿ ಸಸ್ಯಗಳು ಕಂಡು ಬರ್ತಿದ್ವು, ಯಾವ ರೀತಿ ಸಸ್ಯಗಳು ಇಲ್ಲಿ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರ ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಎಬೋನಿ, ಎಬೋನಿ, ರಬ್ಬರ್, ರಬ್ಬರ್ ಮತ್ತೆ ಯಾವಪ್ಪ ಅಂತ ಕೇಳಿದ್ರೆ ಪಾಮ್ ಮರಗಳು, ಪಾಮ್ ಗಿಡಗಳು, ಅದ್ರ ಜೊತೆಗೆ ರೋಸ್ ವುಡ್, ರೋಸ್ ವುಡ್ ಇಂತಹ ಸಸ್ಯಗಳು ಎಲ್ಲಿ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡು ಬರ್ತಾವ. ಈ ಕಡೆ ಇಲ್ಲಿ ಯಾವ ಇಲ್ಲಿ ಯಾವ ರೀತಿ ಸಸ್ಯಗಳು ಕಂಡು ಬರ್ತಾವ, ವೆಜಿಟೇಷನ್ ಯಾವ ರೀತಿ ಸಸ್ಯ ಸಂಕುಲ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರೆ ಟೀಕ್, ಟೀಕ್ ಸಾರಿ ಮಹಾಗನಿ ಇಲ್ಲಿ ಕಂಡು ಬರಂಗಿಲ್ಲ. ಇಲ್ಲಿ ಸ್ಯಾಂಡಲ್ವುಡ್ ಕಂಡು ಬರ್ತೈತಿ, ಸ್ಯಾಂಡಲ್ವುಡ್ ಕಂಡು ಬರ್ತೈತಿ ಅಂದ್ರೆ ಗೊತ್ತೈತಲ್ಲ ಸ ಏನಂತಾರ, ಶ್ರೀಗಂಧದ ಮರ, ಮಲ್ಬರಿ ಮರಗಳು ಇಲ್ಲಿ ಕಂಡು ಬರ್ತಾವ.
ಮಲ್ಬೆರಿ ಮರಗಳು ಇಲ್ಲಿ ಕಂಡು ಬರ್ತಾವ. ಎಲ್ಲಪ್ಪ ಅಂತ ಕೇಳಿದ್ರೆ ಎಲೆ ಉದುರಿಸುವ ಕಾಡುಗಳಲ್ಲಿ. ಈಗ ನಿಮ್ಗೊಂದು ಪ್ರಶ್ನೆ ಕೇಳ್ತಾರೆ, ಭಾರತದಲ್ಲಿ ಕಂಡು ಬರುವಂತ ಅತ್ಯಂತ ಹೆಚ್ಚಿನ ಕಾಡು ಯಾವುದು? ಭಾರತದಲ್ಲಿ ಕಂಡು ಬರುವಂತ ಕಾಡು ಯಾವುದು ಅಂತ ಪ್ರಶ್ನೆ ಕೇಳ್ತಾರೆ. ಭಾರತದೊಳಗೆ ಯಾವ ಕಾಡು ಹೆಚ್ಚಿಗೆ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರೆ ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್ ಐತಿ. ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್ ಐತಿ. ಹಾಗಂದ್ರೆ ಸರ್ ಭಾರತದಲ್ಲಿ ನಿತ್ಯ ಹರಿದ್ವರ್ಣ ಕಾಡೇ ಕಂಡು ಬರಂಗಿಲ್ರಿ? ಕಂಡು ಬರ್ತೈತ್ರಿ. ಎಲ್ಲಪ್ಪ ಅಂತ ಕೇಳಿದ್ರೆ ವೆಸ್ಟರ್ನ್ ಘಾಟ್ ಒಳಗಡೆ, ಮತ್ತೆ ಈಸ್ಟರ್ನ್ ಇಂಡಿಯಾ, ಈಸ್ಟರ್ನ್ ಹಿಮಾಲಯಾಸ್ ಅಂತಂದ್ರೆ ಈಗ ಮಿಜೋರಾಂ, ಅರುಣಾಚಲ್ ಪ್ರದೇಶ ಈ ಭಾಗದೊಳಗೆ ಕಂಡು ಬರ್ತೈತಿ, ಸಿಕ್ಕಿಂ ಈ ಭಾಗದೊಳಗಡೆ, ಮತ್ತೆ ಅಂಡಮಾನ್ ಮತ್ತು ನಿಕೋಬಾರ್ ಒಳಗಡೆ ಈ ಕಾಡು ಕಂಡು ಬರ್ತೈತಿ. ನೋಡ್ರಿ, ಭಾರತದಲ್ಲಿ ಭಾರತದಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳ ಹಂಚಿಕೆ ಎಲ್ಲೆಲ್ಲಾಗೈತಪ್ಪ ಅಂತ ಕೇಳಿದ್ರ ಪಶ್ಚಿಮ ಘಟ್ಟಗಳು, ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಪೂರ್ವ ಭಾರತದಲ್ಲಿ ಮಾತ್ರ ಏನ್ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರ ಏನ್ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರ ನಿತ್ಯ ಹರಿದ್ವರ್ಣ ಕಾಡುಗಳು ಕಂಡು ಬರ್ತಾವ. ಎಲೆ ಉದುರಿಸುವ ಕಾಡುಗಳು ಭಾರತದಾದ್ಯಂತ ಹಂಚಿಕೆ ಆಗಿರ್ತವೆ, ಸಾಲು ಕಂಡು ಬರ್ತೈತಿ. ನಿಮಗಿಷ್ಟು ಅರ್ಥ ಆಗತ್ತಾ? ನಿಮಗಿಷ್ಟು ಸಮಜ್ ಮೇ ಆ ರಹಾ ಹೈ? ಬೇಗ ಮಾತಾಡ್ಬೇಕು, ಬೇಗ ಮಾತಾಡ್ಬೇಕು. ತಿಳಿಯಾತ್ರ ಎಷ್ಟು ಮಾತಾಡ್ರಿ, ಉತ್ತರ ಕೊಡ್ರಿ ಬೇಗ ಬೇಗ ಬೇಗ. ಅರ್ಥ ಆಯ್ತಾ ಇದು? ಇಲ್ಲಿ ನೋಡ್ರಿ, ಹಂಗೆ ಒಂದ್ ಸ್ವಲ್ಪ ನಾವು ಇದ್ರ ಕಡೆ ಗಮನ ಹರಿಸೋನು. ಯಾವ ರೀತಿ ಫಾರೆಸ್ಟ್ಗಳದಾವ, ಎವರ್ ಗ್ರೀನ್ ಫಾರೆಸ್ಟ್ ಹೆಂಗೈತಿ ಇಲ್ಲಿ ನೋಡ್ರಿ, ಗಳದಾವ ಎವರ್ ಗ್ರೀನ್ ಫಾರೆಸ್ಟ್ ಹೆಂಗೈತಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎವರ್ ಗ್ರೀನ್ ಫಾರೆಸ್ಟ್ ಯಾವ ರೀತಿ, ಟ್ರೀ ಕೆನಪಿ ಹೆಂಗೈತಿ ನೋಡ್ರಿ, ನೋಡ್ರಿ ಹೆಂಗೈತಲ್ಲ, ಹಿಂಗ್ ಹರಡೈತಿ, ಹೌದಾ? ಕೆಳಗೆ ನೋಡ್ರಿ, ಅದೇ ರೀತಿ ಡೆಸಿಡಿಯಸ್ ಫಾರೆಸ್ಟ್ ಹೆಂಗೈತಪ್ಪ ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ ಹಿಂಗೈತಿ ಡೆಸಿಡಿಯಸ್ ಫಾರೆಸ್ಟ್. ಅವಾಗ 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 ಎಲೆ ಉದುರ್ತಿರ್ತಾವ, ಅವಾಗ ಅವಾಗ ಎಲೆ ಉದುರ್ತಿರ್ತಾವ. ಸೊ ಇದು ಅರ್ಥ ಆಯ್ತಾ? ಈ ಇವೆರಡೇ ಕಾಡು ದೊಡ್ಡದಾಗಿರುವಂಥದ್ದು, ಮುಂದಿನೆಲ್ಲ ಈಸಿ, ಚಟ್ಪಟ್ ಚಟ್ಪಟ್. ಫಾರೆಸ್ಟ್ ಎಕೋಸಿಸ್ಟಮ್ ಮುಗೀತಂದ್ರ ಡೆಸರ್ಟು ಅವೆಲ್ಲ ಬೇಗ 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 ಮುಗಿತಾವ. ಸರ್ ಇದೇ ರೀತಿಯೊಳಗೆ ಹೇಳಿದ್ವಿ, ಸರ್ ಇದೇ ರೀತಿಯೊಳಗೆ ಹೇಳಿದಿವ, ಈ ಸ್ಟ್ರಕ್ಚರ್ ರೀತಿಯೊಳಗೆ ಹೇಳಿದೆ ನೋಡ್ರಿ, ಎಲ್ಲವು ಸ್ಟ್ರಕ್ಚರ್ ರೀತಿಯೊಳಗೆ ಬಂತೆ ನೋಡ್ರಿ, ಎಲ್ಲವು ಸ್ಟ್ರಕ್ಚರ್ ಹೇಳ್ದಂಗೆ ಇತ್ತಾ? ಯಾವ ರೀತಿ ಸರ್ ನೋಡ್ರಿ, ಡಿಸ್ಟ್ರಿ tropical evergreen forest zero to ten ಡಿಗ್ರಿನಾ, ಹೌದಾ? ಯಾವ್ಯಾವ ರಾಷ್ಟ್ರಗಳಲ್ಲಿ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರ South America, South America, western Western Ghats ಭಾರತದೊಳಗ, ಅಂಡಮಾನ್ ಮತ್ತು ನಿಕೋಬಾರ ಭಾರತದಲ್ಲಿ, ಅದ್ರ ಜೊತೆಗೆ ಈಸ್ಟರ್ನ್ ಸ್ಟೇಟ್ಸ್ ಭಾರತದಲ್ಲಿ. ಸೊ ಇದೆಲ್ಲ ಭಾರತದ ಹಂಚಿಕೆ, ಹೌದಾ? ಅದ್ರ ಜೊತೆಗೆ ಮತ್ತೆ ಏನಂತಾರ ಈಸ್ಟ್ ಏಷ್ಯಾದೊಳಗೆ ಕಂಡು ಬರ್ತೈತಿ, ಈಸ್ಟರ್ನ್ ಏಷ್ಯಾದೊಳಗ ಇವೆಲ್ಲ ಕಂಡು ಬರ್ತಾವ. ಇಂಡಿಯಾದೊಳಗ ಮತ್ತೆ ಎಲ್ಲೆಲ್ಲಿ ಕಂಡು ಬರ್ತಾವ ಅಂತ ಈ ರೀತಿ ಕಂಟ್ರೀಸ್ ಮೇಜರ್ ಆಗಿ ಕಂಡು ಬರುವಂತ ಕಂಟ್ರೀಸ್, ಸಣ್ಣ ಸಣ್ಣ ಅಲ್ಲೆಲ್ಲೆಲ್ಲ ಪುಟ್ ಪುಟ್ ಬರ್ತಿದ್ವು ಅಂದ್ರ ಅಂತವೇನು ಇನ್ವಾಲ್ವ್ ಮಾಡ್ಕೊಳ್ಳೋದು ಬೇಡ, ಅಷ್ಟು ಅವಶ್ಯಕತೆನೂ ಇಲ್ಲ ನಿಮಗೆ. ಒಂದ್ ಲೆವೆಲ್ ನಾನು.
ನಾನು ನೋಟ್ಸ್ ಕೊಡಬೇಕಾದ್ರೂ ನಿಮಗೆ ಇದೇ ರೀತಿಯೊಳಗೆ ಇರ್ತಿತ್ತು, ಅದೆಲ್ಲ ಫಾರ್ಮ್ಯಾಟ್ ಇದೇ ರೀತಿಯೊಳಗೆ ಇರ್ತಿತ್ತು, ಇದೇ ರೀತಿ ಫಾರ್ಮ್ಯಾಟ್ ಒಳಗೆ ಇರ್ತಿತ್ತು. ಅರ್ಥ ಆಗತ್ತಾ? ವಿಜಯ್ ಕುಮಾರ್ ಕಲಶೆಟ್ಟಿ ಅವ್ರಿಗೆ ಒಬ್ರಿಗೆ ಬಿಟ್ರೆ ಉಳ್ಕಿದ್ದೆಲ್ಲರೂ ಕುಂತಿರಿ ಕ್ಲಾಸಿಗೆ, but you are not talking. ಒಂದು ಒಂದು ಯೋಚನೆ ಹೇಳ್ರಿ, ನೀವು ನನ್ನ ಮುಂದಿದ್ರಿ ಅಂದ್ರೆ ನಾನು ನಿಮಗೆ ಏನ್ ಮಾಡ್ತಿದ್ದೆ, ನಿಮ್ಮ ಮುಖ ನೋಡಿರೆ ಅಲ್ಲಂದ್ರ ನೋಡ್ಕೊಂಡ್ರೆ ಏನ್ ಮಾಡ್ತಿದ್ದೆ, ಹೇಳ್ತಿದ್ದೆ ಏನ್ ಮಾಡ್ಬೇಕು ಅಂತ, ಹೌದಲ್ಲ? ಎಲ್ಲರೂ ಒಂದ್ ಸ್ವಲ್ಪ ಆನ್ಸರ್ ಹಾಕಿದ್ರಂದ್ರ ಅಲ್ಲಿಗೆ ನನಗೂ ಒಂದ್ ಸ್ವಲ್ಪ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ, ಹೌದಪ್ಪ ಮುಂದಿದ್ದವ್ರಿಗೆ ತಿಳಿಲಾತೈತಿ ಅಂತ. ಅರ್ಥ ಆಗತ್ತಾ? ಎಲ್ಲಾರು ಮಾತಾಡ್ರಿ. ಏನು ಎಸ್ ಸರ್ ಅನ್ನೋದಕ್ಕೆ ಏನ್ ಹೋಗುತ್ತೆ? ಎರಡು ಪದ, ಓಕೆನಾ? ಸೊ ಎರಡು ಗೊತ್ತಾದವು ನಿಮಗೆ, ಯಾವ್ಯಾವ ಗೊತ್ತಾ? ಟ್ರಾಪಿಕಲ್ ಎವರ್ ಗ್ರೀನ್ ಫಾರೆಸ್ಟ್ ಮತ್ತೆ ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್. ನೆಕ್ಸ್ಟ್ ಯಾವ್ದಪ್ಪ ಅಂತ ಕೇಳಿದ್ರೆ ಟ್ರಾಪಿಕಲ್ ಸಾರಿ ಮೆಡಿಟೇರಿಯನ್ ಫಾರೆಸ್ಟ್. ಇಲ್ಲಿ ನೋಡ್ರಿ, ಇದು ಭೂಮಿ, ಇದು ಭೂಮಿ. ಇಲ್ಲೇನೈತಿ, ಇದು ಇಕ್ವೇಟರ್ ಕಂಡು ಬರತೈತಿ, ಸಮಭಾಜಕ ವೃತ್ತ ಕಂಡು ಬರ್ತೈತಿ. ಮೆಡಿಟೇರಿಯನ್ ಫಾರೆಸ್ಟ್ ಇಲ್ಲೈತಿ, ಮೆಡಿಟೇರಿಯನ್ ಫಾರೆಸ್ಟ್ ಇಲ್ಲೈತಿ. ಸೊ ಇದು ಎದಕ್ ಮಾತಾಡತ್ತೀನಪ್ಪ ಅಂತ ಕೇಳಿದ್ರ, ಪ್ರಪಂಚದೊಳಗೆ ಪ್ರಪಂಚದ ಇಡೀ ಭೂಮಿ ಮೇಲೆ ಅತ್ಯಂತ ಫಲವತ್ತಾದ ಮಣ್ಣು, ಕೃಷಿಗೆ ಯೋಗ್ಯವಾಗಿರುವಂತ ಮಣ್ಣು ಎಲ್ಲಿ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರೆ ಅದು ಮೆಡಿಟೇರಿಯನ್ ಕಾಡುಗಳಲ್ಲಿ ಕಂಡು ಬರ್ತೈತಿ. ಯಾಕೆ ಈ ಮಾತು ಹೇಳತ್ತೀರಪ್ಪ ಅಂತ ಕೇಳಿದ್ರ, ಇಲ್ಲಿ ನೋಡ್ರಿ, ಕೃಷಿಗೆ ಜಾಸ್ತಿ ಮಳೆನೂ ಅವಶ್ಯಕತೆ ಇರಲ್ಲ, ಈ ಕಡೆ ಕಡಿಮೆ ಮಳೆನೂ ಇರಂಗಿಲ್ಲ. ಜಾಸ್ತಿ ಮಳೆ ಇಲ್ಲಿ ನೋಡ್ರಿ, ಕೆಳಗ್ ಬಂದ್ರೆ ತಿಳ್ಕೊರಿ, ಈ ಕಡೆ ಕೆಳಗ್ ಬಂದ್ರೆ ಅಂದ್ರೆ ಮಳಿ ಜಾಸ್ತಿ ಐತಿ, ಎರಡು ನೂರು ಸೆಂಟಿಮೀಟರ್ಗಳಷ್ಟು ಮಳೆ ಆಗತೈತಿ. ಮೇಲ್ ಹೋದ್ರೆ ಅಂದ್ರೆ ಟೆಂಪರೇಚರ್ ಡ್ರಾಪ್ ಆಗುತ್ತೆ, ಅಂದ್ರೆ ತಾಪಮಾನ ಕಡಿಮೆ ಆಗುತ್ತೆ. ಸೊ ಈ ಮಧ್ಯಭಾಗದಲ್ಲಿ ಏನಾಗತೈತಪ್ಪ ಅಂತ ಕೇಳಿದ್ರೆ, ಕೃಷಿಗೆ ಎಷ್ಟು ಬೇಕೋ ಅಷ್ಟು ಟೆಂಪರೇಚರ್, ಕೃಷಿಗೆ ಎಷ್ಟು ಬೇಕೋ ಅಷ್ಟು ಮಳೆ. ಸೊ ಅದಕ್ಕೆ ಏನಾಗತೈತಪ್ಪ ಅಂತ ಕೇಳಿದ್ರೆ, ಅತ್ಯಂತ ಸೂಕ್ತವಾಗಿರುವಂತ ಕೃಷಿಗೆ ಅತ್ಯಂತ ಸೂಕ್ತವಾಗಿರುವಂತ ಕಾಡು ಎಲ್ಲಿ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರೆ, ಅಥವಾ ಏನಂತಾರ ಮಣ್ಣು ಎಲ್ಲಿ ಕಂಡು ಬರ್ತೈತಪ್ಪ ಅಂತ ಕೇಳಿದ್ರೆ ಅದು ಮೆಡಿಟೇರಿಯನ್ ಕಾಡುಗಳಲ್ಲಿ ಕಂಡು ಬರ್ತೈತಿ. ಈಗ ಒಂದ್ ಪ್ರಶ್ನೆ ಕೇಳ್ತಾರ ಅವ್ರು ನಿಮಗ, ಯಾವ ರೀತಿ ಪ್ರಶ್ನೆಪ್ಪ ಅಂತ ಕೇಳಿದ್ರೆ, ಮೆಡಿಟೇರಿಯನ್ ಕಾಡುಗಳಲ್ಲಿ ಜಾಸ್ತಿ ಮಳೆ ಆಕೈತೋ ಅಥವಾ ಈ ಟೆಂಪರೇಟ್ ಡೇಸ್ ಫಾರೆಸ್ಟ್ ಅಲ್ಲಿ ಮಳೆ ಜಾಸ್ತಿ ಆಕೈತೆ ಅಂತ ಪ್ರಶ್ನೆ ಕೇಳ್ತಾರೆ. ಟೆಂಪರೇ ಹೌದಾ, ಟೆಂಪರೇಚರ್ ಜಾಸ್ತಿ ಆಯ್ತಂದ್ರೆ ಇವಾಪರೇಷನ್ ಜಾಸ್ತಿ ಆಗುತ್ತಾ, ಇವಾಪರೇಷನ್ ಜಾಸ್ತಿ ಆಯ್ತಂದ್ರೆ ಕಂಡೆನ್ಸೇಷನ್ ಜಾಸ್ತಿ ಆಗುತ್ತ ಅಂತ ಈ ಆಧಾರದ ಮೇಲೆ ಮೆಡಿಟೇರಿಯನ್ ಫಾರೆಸ್ಟ್ ಒಳಗೆ ಮಳಿ ಜಾಸ್ತಿ ಆಕೈತಿ ಅಂತ ಅಂತೀರಿ. ಬಟ್ ಆಕ್ಚುಯಲ್ ಆಗಿ ಟೆಂಪರೇಟ್ ಡೆಸಿಡಿಯಸ್ ಐತಿ ಅಂತ ಅಂತೀರಿ. ಬಟ್ ಆಕ್ಚುಯಲ್ ಆಗಿ ಟೆಂಪರೇಟ್ ಡೆಸಿಡಿಯಸ್ ಒಳಗೆ ಮಳೆ ಜಾಸ್ತಿ ಆಕೈತಿ. ಮೆಡಿಟೇರಿಯನ್ ಕಾಡುಗಳಲ್ಲಿ ಮೆಡಿಟೇರಿಯನ್ ಕಾಡುಗಳಲ್ಲಿ ಎಷ್ಟಾಕೈತಪ್ಪ ಅಂತ ಕೇಳಿದ್ರೆ ಮೂವತ್ತೈದರಿಂದ ತೊಂಬತ್ತು ಸೆಂಟಿಮೀಟರ್ ಮಳೆ ಆಗುತ್ತೆ.
ಮೂವತ್ತೈದರಿಂದ ತೊಂಬತ್ತು ಸೆಂಟಿಮೀಟರ್ ಮಳೆ ಆಗುತ್ತೆ. ಆದ್ರೆ ಇಲ್ಲಿ ಟೆಂಪರೇಟ್ ಡೆಸಿಡಿಯಸ್ ಫಾರೆಸ್ಟ್ ಒಳಗಡೆ ಇಲ್ಲಿ ಆ ಎಪ್ಪತ್ತೈದರಿಂದ ನೂರು ಸೆಂಟಿಮೀಟರ್ ಮಳೆ ಆಗುತ್ತೆ. ಸರ್ ಯಾಕ್ರಿ, ಏನ್ ಕಾರಣ ರೀ ಸರ್, ಏನ್ ಪಾಪ ಮಾಡಿದ್ರಿ ಮೆಡಿಟೇರಿಯನ್ ಕಾಡು ಅಂತ ಕೇಳಿದ್ರೆ ಅಂದ್ರೆ, ಇಲ್ಲಿ ನೋಡ್ರಿ, ಪ್ರಪಂಚದೊಳಗಡೆ ಪ್ರಪಂಚದೊಳಗಡೆ ಮೆಡಿಟೇರಿಯನ್ ಕಾಡುಗಳ ಒಳಗಡೆ ಮೆಡಿಟೇರಿಯನ್ ಕಾಡುಗಳ ಒಂದು ಇಲ್ಲಿ ನೋಡ್ರಿ ಹಂಚಿಕೆ ಎಲ್ಲೈತಪ್ಪ ಅಂತ ಕೇಳಿದ್ರ ಮೂವತ್ತರ ಜೊತೆಗೆ ಇದ್ರ ಜೊತೆಗೆ ಏನಾಗತ್ತೈತಪ್ಪ ಅಂತ ಕೇಳಿದ್ರ ಇಲ್ಲಿ ನೋಡ್ರಿ, ಭೂಮಿ ಮೇಲಿರುವಂತಹ ಮರುಭೂಮಿಗಳು, ಉಷ್ಣ ಮರುಭೂಮಿಗಳು ಹದಿನೈದರಿಂದ ಮೂವತ್ತೈದು ಡಿಗ್ರಿ ಒಳಗೆ ಕಂಡು ಬರ್ತಾವ. ಹದಿನೈದರಿಂದ ಡಿಗ್ರಿ ಒಳಗೆ ಕಂಡು ಬರ್ತಾವ. ಹದಿನೈದರಿಂದ ಮೂವತ್ತೈದು ಡಿಗ್ರಿ ಅಕ್ಷಾಂಶದೊಳಗಡೆ ಮೂವತ್ತೈದು ಡಿಗ್ರಿ ಅಕ್ಷಾಂಶದೊಳಗಡೆ ಏನ್ ಕಂಡು ಬರ್ತಾವಪ್ಪ ಅಂತ ಕೇಳಿದ್ರ ಪ್ರಪಂಚದ ಎಲ್ಲಾ ಇಂದ ಏನಾಕೈತಪ್ಪ ಅಂತ ಕೇಳಿದ್ರ ಮೆಡಿಟೇರಿಯನ್ ಕಾಡುಗಳಲ್ಲಿ ಮಳೆ ಕಡಿಮೆ ಆಗುತ್ತೆ. ಮೆಡಿಟೇರಿಯನ್ ಕಾಡುಗಳಲ್ಲಿ ಏನಾಗತೈತಿ, ಮಳೆ ಕಡಿಮೆ ಆಗತೈತಿ. ತಿಳಿಲಾತದ? ಮಳೆ ಕಡಿಮೆ ಆಗತೈತಿ, ಮಳೆ ಕಡಿಮೆ ಆಗತೈತಿ, ಕಡಿಮೆ ನೀರ್ ಬರತಾವ. ಕಡಿಮೆ ನೀರಿನಲ್ಲಿ ಬೆಳೆಯುವಂತ ಸಸ್ಯಗಳಿಗೆ ಏನಂತ ಕರೀತಾರ?